ನಮಸ್ಕಾರ ಎಲ್ರಿಗೂ. ಇವತ್ತು ಹಸಿ ಟೊಮೆಟೊ ಕಾಯಿ ಚಟ್ನಿ ಮಾಡತ್ತಿದ್ದು. ಈ ಥರ ಗ್ರೀನ್ ಕಲರ್ ಇರೋದೇ ಟೊಮೆಟೊ ತೊಗೋಬೇಕು. ಫುಲ್ ಕಾಯಿ ಅಂತಂದರೆ ಟೊಮೆಟೊ. ಇನ್ನು ಇದಕ್ಕೆ ಏನೇನು ಬೇಕು ಅಂದ್ರೆ ಟೊಮೆಟೊ ಕಾಯಿ, ಕೊತ್ತಂಬರಿ, ಬೆಳ್ಳುಳ್ಳಿ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಮತ್ತು ಬೆಲ್ಲ, ಶೇಂಗಾ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟೇ ಇಂಗ್ರೀಡಿಯೆಂಟ್ಸು. ಇಷ್ಟೇ ಉಪಯೋಗಿಸ್ಕೊಂಡು ರುಚಿಕರವಾದ ಚಟ್ನಿ ಅಂತ ಹೇಳ್ಬೋದು. ಉತ್ತರ ಕರ್ನಾಟಕ ಸ್ಪೆಷಲ್ಲೇ ಇದು. ಯಾಕಂದ್ರೆ ಆಲ್ಮೋಸ್ಟ್ ನಮ್ಮ ಕಡೆ ಎಲ್ಲ ಚಟ್ನಿಗಳು ವಿಶೇಷವಾಗಿರ್ತವೆ. ಅದರಲ್ಲಿ ಇದು ಒಂದು ಟೊಮೆಟೊ ಕಾಯಿ ಚಟ್ನಿನ. ಫಸ್ಟ್ ಶೇಂಗಾನ ಚಂದಾಗ ಹುರ್ಕೋಬೇಕು, ಸಿಪ್ಪೆ ಬಿಚ್ಚೋ ಥರ ಶೇಂಗಾನ ಹುರಿದಿಟ್ಟು ಆಮೇಲೆ ಏನಂದ್ರೆ ಅವು 4 ಟೊಮೆಟೊ ಕಾಯಿ ಇರ್ತಾವಲ್ಲ, ಅವನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಇವಾಗ ಮೆಣಸಿನ್ಕಾಯಿನ ಆರಾಕಿಟ್ಟು ಟೊಮೆಟೊ ಕಾಯಿನ ಕಟ್ ಮಾಡಿ ಈ ರೀತಿ ತಗೊಂಡು ನೀಟಾಗಿ ಟೊಮೆಟೊ ಕಾಯಿದು ಹಸಿ ವಾಸನೆನೂ ಹೋಗಬೇಕು, ಅದ್ರಾಗಿರೋ ನೀರಿನ ಅಂಶನೂ ಹೋಗೋತನ ಫುಲ್ ನೀಟಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆ ಅದು ಏನು ಹಾಕೊಳ್ಳೋದು ಬೇಡ, ಹಾಗೆ ಫಸ್ಟ್ ನೀರಿನ ಅಂಶ ಹೋಗುತನೂ ನೀಟಾಗಿ ಅದನ್ನೇನಂದ್ರೆ ಟೊಮೆಟೊ ಕಾಯಿನ ಹುರಿಬೇಕಾಗತ್ತೆ. ಇದು ರೊಟ್ಟಿ, ಚಪಾತಿ, ಬಿಸಿ ಅನ್ನ ಎಲ್ಲದಕ್ಕೂ ಹಾಕೊಂಡು ತಿನ್ಬೋದು, ಅಷ್ಟು ರುಚಿಯಾಗಿರ್ತೈತಿ. ಯಾರು ಮಾಡಿಲ್ಲ ಒನ್ ಟೈಮು ಈ ಟೊಮೆಟೊ ಕಾಯಿ ಚಟ್ನಿನ ಮಾಡಿ ನೋಡ್ರಿ. ಇನ್ನೊಂದು ಹಸಿ ಮೆಣಸಿನ್ಕಾಯಿ ಉಪಯೋಗಿಸ್ದೇ ಇರೋರು ಒಣ ಮೆಣಸಿನ್ಕಾಯಿ ಹಾಕಿನೂ ಉಪಯೋಗಿಸ್ಕೋಬೋದು. ಹಸಿ ಮೆಣಸಿನ್ಕಾಯಿನ ನೀವು ಯಾರೆಲ್ಲ ಅಡುಗೆಗೆ ಯೂಸ್ ಮಾಡ್ತೀರಿ ಅವರು ಸ್ವಲ್ಪ ಹಸಿ ಮೆಣಸಿನ್ಕಾಯಿನ ಫ್ರೈ ಮಾಡಿ ಹಾಕೋಬೇಕು, ಇಲ್ಲಾಂದ್ರೆ ಗ್ಯಾಸ್ಟ್ರಿಕ್ಕು, ಎದೆ ಉರಿ ಆಗೋ ಚಾನ್ಸಸ್ ಇರ್ತೈತಿ. ನಾನು ಇವಾಗೇನು ಈ ಟೊಮೆಟೊ ಕಾಯಿನ ಫ್ರೈ ಮಾಡಿದ್ನಲ್ಲ, ಇದ್ರಾಗ ಅದಕ್ಕೆಷ್ಟು ಹಸಿ ಮೆಣಸಿನ್ಕಾಯಿ ಬೇಕು ಅಷ್ಟು ಹಸಿ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಎರಡು ಸ್ವಲ್ಪ ಫ್ರೈ ಮಾಡಿ ತೆಗಿತೀನಿ. ಯಾಕಂದ್ರೆ ಅದೇ ಗ್ಯಾಸ್ಟ್ರಿಕ್ ಸಂಬಂಧ ಅಂಥೇಳಿ ಈ ರೀತಿ ಸ್ವಲ್ಪ ಯಾವುದೇ ಚಟ್ನಿಗಾಗಲಿ ಯಾವುದಕ್ಕೆ ಹಸಿಮೆಣ್ಸಿನ್ಕಾಯಿ ಉಪಯೋಗಿಸಿದ್ರೂ ಡೈರೆಕ್ಟು ಹಸಿವಿರೋ ಹಸಿಮೆಣ್ಸಿನ್ಕಾಯಿನ ಹಾಕಬಾರ್ದು. ಸ್ವಲ್ಪ ಈ ರೀತಿ ಫ್ರೈ ಮಾಡಿ ಹಾಕ್ಕೊಳ್ರಿ, ಭಾಳ ರುಚಿಯಾಗಿರುತ್ತೆ ಈ ಚಟ್ನಿನ. ಒನ್ ಟೈಮ್ ಮಾಡಿಕೊಂಡು ನೋಡಿರಿ. ನೀರಿನ ಅಂಶ ಇವಾಗ ಟೊಮೆಟೊ ಕಾಯಿದೆಲ್ಲ ನೀರಿನ ಅಂಶ ಹೋಗೈತೆ. ಒನ್ ಟೈಮು ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಫ್ರೈ ಆಯಿತು ಅಂದ್ರೆ ನಮ್ಮ ಚಟ್ನಿ ರೆಡಿ ಆದಂಗೆ. ಹುಳಿ ಹುಳಿಯಾಗಿ ಬೆಲ್ಲ ಹಾಕಿರ್ತೀವಲ್ಲ, ಸ್ವಲ್ಪ ಸ್ವೀಟಾಗಿ ಭಾಳ ರುಚಿಯಾಗಿರುತ್ತೆ ಈ ಚಟ್ನಿ ಅಂತ ಹೇಳ್ಬೋದು. ನೀವು ಒನ್ ಟೈಮ್ ಯಾರೆಲ್ಲ ಮಾಡಿಲ್ಲ, ದೋಸೆಗೂ ಇದು ಚಂದ ಇರ್ತೈತಿ. ಬಿಸಿ ಅನ್ನಕ್ಕೆ ಮತ್ತು ಚಪಾತಿಗೆ, ರೊಟ್ಟಿಗಂತೂ ಫುಲ್ ಹೇಳಿ ಮಾಡಿಸಿದಂಥ ಕಾಂಬಿನೇಷನ್ ಅಂತ ಹೇಳ್ಬೋದು.
ಈಗ ನಾವು ಶೇಂಗಾನ ಹುರಿದಿದ್ವಲ್ಲ, ಹುರಿದಿಟ್ಟು ಶೇಂಗಾನ ಸಿಪ್ಪೆ ತೆಗೆದು ಮತ್ತು ಈಗೇನು ಫ್ರೈ ಮಾಡಿಟ್ಕೊಂಡಿರೋ ಟೊಮೆಟೊ ಕಾಯಿ, ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಇದನ್ನೆಲ್ಲ ಗ್ರೈಂಡ್ ಮಾಡಬೇಕಾಗತ್ತೆ. ಇವಾಗ ನಾನು ಆವಾಗಲೇ ಏನು ತೋರಿಸಿದ್ದೆ, ಕೊತ್ತಂಬರಿ ಮತ್ತು ಬೆಲ್ಲ, ಹುಣಸೆಹಣ್ಣು, ಸಾರಿ ಬೆಲ್ಲ, ಜೀರಿಗೆ ಅವನ್ನೆಲ್ಲನೂ ನುಣ್ಣಗೆ ರುಬ್ಬುವಂಥ ಅವಶ್ಯಕತೆ ಏನಿಲ್ಲ, ತೆರಿ ತೆರಿಯಾಗಿ ರುಬ್ಬಿದ್ರಾಯಿತು. ಇನ್ನು ಅದಕ್ಕೆಷ್ಟು ಬೇಕು ರುಚಿಗೆ ತಕ್ಕಷ್ಟು ಉಪ್ಪು. ಇನ್ನೊಂದು ಈ ಚಟ್ನಿಗೆ ಆಲ್ಮೋಸ್ಟ್ ಬೆಲ್ಲ ಹಾಕಲ್ಲ, ಇದಕ್ಕೆ ಬೆಲ್ಲ ಹಾಕಿ ಮಾಡಿದ್ರೇ ಟೇಸ್ಟ್ ಭಾಳ ರುಚಿಯಾಗಿರುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಟೊಮೆಟೊ ಸ್ವಲ್ಪ ಹುಳಿ ಇರೋದ್ರಿಂದ ಬೆಲ್ಲ ಹಾಕಿದ್ರೆ ಭಾಳ ರುಚಿಯಾಗುತ್ತೆ. ಈಗ ನಮ್ಮ ಟೊಮೆಟೊ ಕಾಯಿ ಚಟ್ನಿ ರೆಡಿ ಆಯಿತು. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ರೊಟ್ಟಿಗಂತೂ ಹೇಳಿ ಮಾಡಿಸಿದಂಥದ್ದು. ನೀವು ಯಾರೆಲ್ಲ ರೊಟ್ಟಿ ಮಾಡ್ತೀರಿ ಆ ಟೈಮ್ನಾಗ ಈ ಚಟ್ನಿ ಒನ್ ಟೈಮ್ ಮಾಡಿಕೊಂಡು ತಿನ್ನಿರಿ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಧನ್ಯವಾದಗಳು.